Hi, welcome back to my YouTube channel Pavithra vlogs Kannada. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಕೂಡ ಮಾಡಿ, ಹಾಗೆ ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಕೂಡ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಏನಪ್ಪ ಈ ಮೆಸ್ಸಿ ಮೆಸ್ಸಿ ಆಗಿರೋದು ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊತಾ ಇದ್ದೀರಾ? ಹೌದು, ನಾವು ಮನೆ ಶಿಫ್ಟ್ ಮಾಡ್ತಿದ್ವಿ. ಹಾಗಾಗಿ ಇಷ್ಟು ದಿನ ನಾನು ಯಾವುದೇ ರೀತಿ ವ್ಲಾಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಿಲ್ಲ. ನನ್ನ ಹಸ್ಬೆಂಡ್ಗೆ ಡ್ಯೂಟಿ ಟ್ರಾನ್ಸ್ಫರ್ ಇರೋದ್ರಿಂದ ಸ್ವಲ್ಪನೇ ಲೇಟ್ ಆಯಿತು. ಸ್ವಲ್ಪ ಅಲ್ಲಿ 1 ಮಂತ್ ಮೇಲೇ ಆಗೋಯ್ತು ಅಂತಲೇ ಹೇಳ್ಬೋದು ವ್ಲಾಗೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿ. ಮನೆ shifting ಅಂದರೆ ಗೊತ್ತೇ ಇರುತ್ತೆ ಸುಮಾರು ಜನಕ್ಕೆ ಎಷ್ಟು ಕೆಲಸ ಇರುತ್ತೆ, ಎಷ್ಟು ನಾವು ಪ್ಯಾಕ್ ಮಾಡ್ತೀವೋ ಮತ್ತು ಬೇರೆ ಮನೆಗೆ ಶಿಫ್ಟ್ ಆದಮೇಲೆ ಅಷ್ಟೇ ಕೆಲಸ ಇರುತ್ತೆ. ಎಲ್ಲ ತೆಗೆದು ಅದರದ್ರ ಜಾಗದಲ್ಲಿ ಆರ್ಗನೈಸ್ ಮಾಡೋದು ಅಂದರೆ ತುಂಬಾ ಕಷ್ಟ ಇರುತ್ತೆ. ಏನಿಲ್ಲ ಅಂದರೂ ಒಂದು 1 ವೀಕ್ ಆದರೂ ಟೈಮ್ ತಗೊಂಡೇ ತಗೊತಿರ್ತೀವಿ, ಎಷ್ಟೇ ನಾವು ಬೇಗ ಮಾಡಿಕೊಂಡ್ರು ಕೂಡ. ಸೊ ಹಾಗಾಗಿ ನಾವು ಎಲ್ಲ ಎಲ್ಲ ತೆಗೆದ್ಬಿಟ್ಟು ಇಟ್ಟಿದ್ದೀವಿ. ಇನ್ನು ಕಿಚನ್ ಸಾಮಾನು ಸ್ವಲ್ಪ ಡಸ್ಟು ಅದೆಲ್ಲ ಇತ್ತು, ಯಾಕೆ ಸುಮ್ಮನೆ ಅದನ್ನು ಹಾಗೆ ಎತ್ತಿಡೋದು, ಹೇಗಿದ್ದರೂ ಜೋಡಿಸ್ತಾ ಇದ್ದೀನಲ್ಲ ನೀಟಾಗಿ, ಹಾಗಾಗಿ ಎಲ್ಲನೂ ವಾಶ್ ಮಾಡಿ ಎಲ್ಲ ಕ್ಲೀನಾಗಿ ಎತ್ತಿಟ್ಬಿಡೋಣ, ಸುಮ್ಮನೆ ಹಾಗೆ ಯಾಕಿಡೋದು. ಕೆಲವೊಂದು ನೀಟಾಗೇ ಇತ್ತು, ಇನ್ನು ಕೆಲವೊಂದು ಸ್ವಲ್ಪ ಯೂಸ್ ಮಾಡದೇ ಇರೋ ಪಾತ್ರೆಗಳೆಲ್ಲ ಇರುತ್ತಲ್ವ, ಅದೆಲ್ಲ ಸ್ವಲ್ಪ ಈ ಅಡುಗೆ ಮಾಡಿದಾಗೆಲ್ಲ ಈ ಆಯಿಲು ಎಲ್ಲ ಸ್ಟೀಮ್ ಹೋಗುತ್ತಲ್ಲ ಹೊಗೆ, ಅದೆಲ್ಲ ಸ್ವಲ್ಪ ತುಂಬಿಕೊಂಡು ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಆಗೋಗಿತ್ತು. ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಎಲ್ಲನೂ ತೊಳೆದು ತೊಳೆದು ನೀಟಾಗಿ ಒರೆಸು ಒಂದು ಕಡೆ ಒರೆಸ್ಬಿಟ್ಟು ಇಡ್ತಾಯಿದ್ದೀನಿ. ಯಾಕಂದರೆ ಹಾಗೆ ಇಟ್ಟರೆ ಅದೇ ಮಸ್ತ್ ಮಸ್ತ್ ಕಾಣಿಸ್ತಾ ಇರುತ್ತೆ, ಅಂದರೆ ಮಾರ್ಕ್ ಕಾಣಿಸ್ತಾ ಇರುತ್ತೆ ಪಾತ್ರೆಗಳ ಮೇಲೆ ಅಂತ ಹೇಳ್ಬಿಟ್ಟು ಎಲ್ಲನೂ ವಾಶ್ ಮಾಡಿ ನೀಟಾಗಿ ಒಂದು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಇಡ್ತಾಯಿದ್ದೀನಿ. ಡಸ್ಟು ಎಷ್ಟು ಡಸ್ಟ್ ಇದೆ ಅಂದರೆ ಅಷ್ಟು ಗೊತ್ತಾಗೋದಿಲ್ಲ. ಎಲ್ಲ ಪಾತ್ರೆಗಳು ಒಂದು ಕಡೆ ಇದ್ದರೆ ನಮ್ಗೆ ಗೊತ್ತಾಗೋದಿಲ್ಲ, ಎಲ್ಲ ನಾವು ತೆಗೆದಾಗೆ ಗೊತ್ತಾಗೋದು ಎಷ್ಟು ಡಸ್ಟ್ ಇರುತ್ತೆ ಅಂತ. ಸೊ ನಮ್ಮದು ಕೂಡ ಹಾಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ, ಅದು ಸರ್ವೇ ಸಾಮಾನ್ಯ ಅಂತಲೇ ಹೇಳ್ಬೋದು. ಎಲ್ಲನೂ ವಾಶ್ ಮಾಡ್ತಾಯಿದ್ದೀನಿ, ಮಾಡಿಬಿಟ್ಟು ಎಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಆರ್ಗನೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದೊಂದಾಗಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕಿಚನ್ ಒಂದು ಸೆಟ್ರೇಟ್ ಆಗಿಬಿಟ್ರೆ ಇನ್ನು ರೂಮ್ದು ಹಾಲ್ದು ಹೇಗೋ ಮಾಡ್ಕೊಂಬಿಡ್ಬೋದು. ಕಿಚನ್ದು ನೀಟಾಗಿ ಆರ್ಗನೈಸ್ ಮಾಡ್ಕೋಬೇಕು. ಏಕೆಂದರೆ ಅಲ್ಲೊಂದು ಇಲ್ಲೊಂದು ಇದ್ದರೆ ನಾವು ಅಡುಗೆ ಮಾಡೋವಾಗೆ ಆಗಲಿ, ಬೇರೆ ಏನಾದರೂ ತಗೊಳ್ಳೋವಾಗೆ ಆಗಲಿ ಬೇಗ ನಮ್ಮ ಕೈಗೆ ಸಿಗೋದಿಲ್ಲ. ಹಾಗಾಗಿ ಎಲ್ಲವೂ ನೀಟಾಗಿ ನಿಧಾನವಾದರೂ ಪರವಾಗಿಲ್ಲ, ನೀಟಾಗಿ ಎಲ್ಲನೂ ಎತ್ತಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಇವಾಗ ವಾಶ್ ಮಾಡ್ತಾಯಿದ್ದೀನಿ. ಎಷ್ಟು ಒನ್ ಡೇ ಫುಲ್ಲು ಅದೇ ವಾಶ್ ಮಾಡೋದೇ, ಒಂದು ಕಿಚನ್ ಆರ್ಗನೈಸ್ ಮಾಡೋದೇ ಆಗೋಯಿತು ಅಂತಲೇ ಹೇಳ್ಬೋದು. ನಾನು ಕಿಚನ್ ಪಾತ್ರೆ ಸಾಮಾನುಗಳು ಅಷ್ಟೊಂದು ಇಟ್ಕೊಳ್ಳದೆ ಇದ್ರೂ ಅದೇ ಒಂದು ಕೆಲಸ ಒನ್ ಡೇ ಫುಲ್ಲು ಅದೇ ಆಗೋಯಿತು ಅಂತಲೇ ಹೇಳ್ಬೋದು. ಫುಲ್ ಅವತ್ತು ಟಯರ್ಡ್ ಆಗಿಬಿಟ್ಟೆ ಅಂತಲೇ ಹೇಳ್ಬೋದು. ಫುಲ್ಲ ಡಸ್ಟ್ಗೆ ತಲೆನೋವು. ನಿಜವಾಗ್ಲೂ ಅವಾಗ ಅಪ್ಲೋಡ್ ಮಾಡೋಕ್ಕೆ ನನಗೆ ಆಗ್ತಾನೇ ಇಲ್ಲ, ಎಡಿಟ್ ಮಾಡೋಕ್ಕೂ ಕೂಡ ವಿಡಿಯೋ ಹಾಗಾಗಿಬಿಡ್ತು. ಸೊ ಫೈನಲಿ ನೋಡಿ, ಸಾಯಂಕಾಲದಷ್ಟೊತ್ತಿಗೆ ಇಷ್ಟು ಒಂದು 5 ಓ ಕ್ಲಾಕ್ ಆಗಿದೆ. 5 ಓ ಕ್ಲಾಕ್ ಆ ಟೈಮಲ್ಲಿ ಎಲ್ಲ ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಒರೆಸಿ ಎತ್ತಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು. ಇನ್ನು ಸ್ಟೌವು ಕ್ಲೀನ್ ಮಾಡಿದ್ದೀನಿ.